ಸರ್ ಡೋರ್ ಕ್ಲೋಸ್ ಮಾಡಿ ಸರ್. ವಂಶ ಸರ್, ಸಿಎಂ ಸರ್, ಪರಮೇಶ್ವರ್ ಸರ್, ಮುಂದೆ ಬನ್ನಿ, ಮುಂದೆ ಮುಂದೆ ಸರ್, ಡಿ ಜಿ ಸರ್ ಈ ಕಡೆ.
ಶಸ್ತ್ರ. ಮಾನ್ಯರೇ, ಗೌರವರಕ್ಷಕ ಕವಾಯತಿನಲ್ಲಿ ಒಬ್ಬ ಪಥಸಂಕಿರಣಾಧಿಕಾರಿ ಗೌರವರಕ್ಷೆ ಕೆಳ ಶಸ್ತ್ರ.
ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ ಹಾಗೂ ಸನ್ಮಾನ್ಯರಿಗೆ ಹೂಗುಚ್ಛವನ್ನು ನೀಡಬೇಕಾಗಿ ಡಿಜಿ ಮತ್ತು ಆಫೀಸರ್ ಅವರಲ್ಲಿ ಕೋರುತ್ತೇನೆ.
Sir, Tushar sir.
Sir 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 ಸ್ವಲ್ಪ
Sir ಒಂದು ಸ್ವಲ್ಪ ಹತ್ರ ಬನ್ನಿ ಸರ್.
ಜೋರು ಚಪ್ಪಾಳೆಯೊಂದಿಗೆ ಬಹಳ ಒಳ್ಳೆಯ ವಿಷಯಗಳನ್ನು ಇದರಲ್ಲಿ ಅಳವಡಿಸಲಾಗಿದೆ.
ಸರ್ ಒಂದು ಸ್ವಲ್ಪ ಹತ್ರ ಬನ್ನಿ sir.
C I D coffee Table book ವೇದಿಕೆಯಲ್ಲಿನ ಗಣ್ಯರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯವರು, ಜನಸಾಮಾನ್ಯರಿಗೆ, ದುರ್ಬಲರಿಗೆ, ವಯೋವೃದ್ಧರಿಗೆ ಪೊಲೀಸರಿಂದ ಒಂದು ವಿನೂತನ ಕಾರ್ಯಕ್ರಮ ಇದೀಗ.
Sir. Sir.
ಅದೇ ಮೂರನೆಯ ಅತ್ಯುತ್ತಮ ಪೊಲೀಸ್ ಸ್ಟೇಷನ್ ಆಗಿ ಆ, ಕೇಂದ್ರ ಗೃಹ ಸಚಿವಾಲಯದಿಂದ ಬಿಡುಗಡೆ ಅ- ಅವರಿಂದ ಒಂದು ಪ್ರಶಂಸನೆಯನ್ನ ನೀಡಲಾಗಿದೆ. ಕವಿತಾ ಈ ಒಂದು ಸರ್ಟಿಫಿಕೇಟ್ ಆಫ್ ಎಕ್ಸಲೆನ್ಸ್ ಕೇಂದ್ರ ಗೃಹ ಸಚಿವಾಲಯದಿಂದ ಬಿಡುಗಡೆಗೊಳಿಸಲಾಗಿರುವ ರಾಯಚೂರು ಜಿಲ್ಲೆಯ ಕವಿತಾಳ್ ಪೊಲೀಸ್ ಸ್ಟೇಷನ್.
ಅಂಶಗಳು ಅಂದರೆ
ಪೊಲೀಸ್ ಇಲಾಖೆ ಕಳೆದ ಒಂದು ವರ್ಷದಲ್ಲಿ ಯಾವ ರೀತಿ ಬೆಳವಣಿಗೆ ಹೊಂದಿದೆ ಅದರ ಬಗ್ಗೆ ಜಸ್ಟ್ ಒಂದು ಎರಡು ಮೂರು ನಿಮಿಷದಲ್ಲಿ ನಾನು ಎಲ್ಲರಿಗೂ ನಮಸ್ಕಾರಗಳು. ತುಲನಾತ್ಮಕವಾಗಿ ಎಲ್ಲ ರಾಜ್ಯ ಪೊಲೀಸರ ತುಲನಾತ್ಮಕವಾಗಿ ಇಂಡಿಯಾ ಜಸ್ಟಿಸ್ ವರದಿಯನ್ನು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ನ್ಯಾಯ ಬೇಡಿಕೆ ಅಂದರೆ ಜಸ್ಟಿಸ್ ಡೆಲಿವರಿ ಸಿಸ್ಟಮಲ್ಲಿ ಕರ್ನಾಟಕಕ್ಕೆ ಮತ್ತು ಅದರ ಬದಲಿ ಬೇರೆ ಒಂದು ವಿಭಿನ್ನವಾಗಿರುವಂತಹ ಒಂದು ಕ್ಯಾಪ್ ಹಾಕಬೇಕು ಅಂತ ಬಹಳಷ್ಟು ಬೇಡಿಕೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ಗೃಹ ಸಚಿವರು ಈಡೇರಿಸಿ ಇವತ್ತು
ಕೋರುತ್ತೇನೆ. ಹಾಗೂ ಮಾನ್ಯರಿಗೆ ಹೂಗುಚ್ಛವನ್ನು ನೀಡಬೇಕಾಗಿ ಡಿಜಿಪಿ ಡಿಸಿಆರ್ ರವರಿಗೆ ಕೋರುತ್ತೇನೆ. ಒಡಾಳಿತ ಇಲಾಖೆ.
ಹೃದಯ ಪರವಾಗಿ ನಾನು ಮತ್ತೆ ಕೃತಜ್ಞತೆ ಪೂರ್ವವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ.